ಇದೇ ಸಂದರ್ಭದಲ್ಲಿ ಇನ್ನೊಂದು ಕಾರ್ಯಕ್ರಮ, ಬನ್ನಂಜೆ ಗೋವಿಂದಾಚಾರ್ಯರಿಗೆ ಪಂಡಿತಾಚಾರ್ಯರ ಮನೆತನ ಅನ್ನುವಂಥದ್ದು ಅತ್ಯಂತ ಪ್ರೀತಿ ಪಾತ್ರರು. ಎಲ್ಲಿಯವರೆಗೆ ಅಂತ ಹೇಳಿದರೆ ಕೊನೆಯ ಕಾಲದಲ್ಲಿ ಪ್ರಾತಸ್ಮರಣೀಯ ಪೇಜಾವರ ಶ್ರೀಪಾದರು ಇದೇ ವೇದಿಕೆಯಲ್ಲಿ, ರಾಜಾಂಗಣದ ವೇದಿಕೆಯಲ್ಲಿ ಬನ್ನಂಜೆ ಗೋವಿಂದ ಪಂಡಿತಾಚಾರ್ಯರು ಎನ್ನುವಂತಹ ಬಿರುದನ್ನಿತ್ತು. ಆಮೇಲೆ ಅವರೆಲ್ಲ ಶಿಷ್ಯರು ಕಡ್ಡಾಯವಾಗಿ ಗೋವಿಂದ ಪಂಡಿತಾಚಾರ್ಯ ಅಂತ ಕರಿಬೇಕು ಅಂತಲೂ ಕೂಡ ಹೇಳಿ ಅವರನ್ನ ಅವರ ಒಂದು ವಿದ್ವತ್ತೆಯನ್ನ ಪ್ರಶಂಸಿಸಿದ್ದು ನೆನಪಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ತಮ್ಮ ಎಳವೆಯಲ್ಲಿ ರಚಿಸಿದ ಅದ್ಭುತವಾದಂತಹ ಕಾವ್ಯ ಉಷಾಹರಣ, ಆ ಉಷಾಹರಣ ಕಾವ್ಯ ಪ್ರಬಂಧ ಸ್ಪರ್ಧೆಯನ್ನ ಅಮೇರಿಕೆಯ ಸಂಸ್ಥೆ ಹಾಗೂ ಶ್ರೀಪಾದರ ಪುತ್ತಿಗೆ ಶ್ರೀಪಾದರ ಭಕ್ತರು ಅಜಯ್ ದೇವದುರ್ಗ ಮೊದಲಾದ ಭಕ್ತರು ನಡೆಸಿದ್ರು. ಅದರ ಬಹುಮಾನ ವಿತರಣೆ ಇದೇ ಕಾರ್ಯಕ್ರಮದಲ್ಲಿ ಆಗಬೇಕು ಅನ್ನುವಂಥ ಸಂಕಲ್ಪ ಅವರದಾಗಿತ್ತು. ಆ ಪ್ರಬಂಧ ಸ್ಪರ್ಧೆಯ ನಿರ್ಣಾಯಕರಾಗಿ
ಪ್ರತಿಷ್ಠಾನದ ಸಹಯೋಗದಲ್ಲಿ ನಡೆದಿದೆ.
Bannanje Govindacharya ಪ್ರತಿಷ್ಠಾನದ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆದದ್ದು ಅನ್ನುವುದನ್ನು ನೆನಪಿಸ್ತಾ ವಿದ್ವಾನ್ ಡಾಕ್ಟರ್ ಬಿ ಗೋಪಾಲಾಚಾರ್ಯರು, ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿ, ವಿದ್ವಾನ್ ಷಣ್ಮುಖ ಹೆಬ್ಬಾರ್ ಈ ಮೂವರು ನಿರ್ಣಾಯಕರಾಗಿ ಈ ಕಾರ್ಯಕ್ರಮದ ಬಹುಮಾನ ನಿರ್ಣಯವನ್ನು ಮಾಡಿದ್ದಾರೆ. ಅದರಲ್ಲಿ ಅತ್ಯುತ್ತಮ ವಿದ್ವತ್ಪೂರ್ಣ ಲೇಖನ ಎನ್ನುವಂಥದ್ದು ವಿದ್ವಾನ್ ಋಷಿಕೇಶ ಮಠದ ಅವರಿಗೆ ಸಿಕ್ಕಿದೆ ಅನ್ನುವುದನ್ನು ಅವರ ಪಿತೃಪಾದರು ಬಂದಿದ್ದಾರೆ. ಅವರು ಬಂದು ಶ್ರೀಪಾದರಿಂದ ಅನುಗ್ರಹ ಪ್ರಸಾದವನ್ನು ಹಾಗೂ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಇತ್ತೀಚೆಗೆ ಮಾಧ್ವ ಸಮಾಜ ಸಮಗ್ರ ಜ್ಞಾನ ಪ್ರಪಂಚ ಗಮನಿಸಬೇಕಾದಂಥ ವ್ಯಕ್ತಿ ಋಷಿಕೇಶ ಆಚಾರ್ಯ ಮಠದ ಎನ್ನುವುದನ್ನು ಈ ಸಂದರ್ಭ ಹೇಳ್ತಾ ಅವರ ತಂದೆ ಆನಂದ ತೀರ್ಥಾಚಾರ್ಯ ಮಠದವರು ವೇದಿಕೆಗೆ ಆಗಮಿಸಬೇಕು. ಎಲ್ಲರೂ ಕರತಾಡನದೊಂದಿಗೆ ಆ ಉಷಾಹರಣ ಕಾವ್ಯದ ವೈಭವವನ್ನು ಸ್ಮರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ದ್ವಿತೀಯ ಬಹುಮಾನ ವಿದ್ವಾನ್ ಶ್ರೀಕಾಂತ ಬಾಳ್ತಿಲ್ಲಾಯ. ದ್ವಿತೀಯ ಬಹುಮಾನವನ್ನ ವಿದ್ವಾನ್ ಶ್ರೀಕಾಂತ ಬಾಳ್ತಿಲ್ಲಾಯ ಅವರು ಬಂದಿದ್ದರೆ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ವಿಶೇಷ ಬಹುಮಾನ ವಿದ್ವಾನ್ ಸುಧೀಂದ್ರ ಕಾಮತ್. ಪ್ರಥಮ ಬಹುಮಾನ 50,000 ಮೊತ್ತವನ್ನು, ದ್ವಿತೀಯ ಬಹುಮಾನ 25,000 ಮೌಲ್ಯವನ್ನು ಕೂಡ ಒಳಗೊಂಡಿದೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಸಂತೋಷ ಆಗ್ತಾ ಇದೆ. ತ್ರಿವಿಕ್ರಮ ಪಂಡಿತಾಚಾರ್ಯರ ಮನೆತನವನ್ನು ನಂಬಿದರೆ ಏನಾಗ್ತದೆ ಅನ್ನೋದು ಸ್ಪಷ್ಟವಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಕೇಳ್ತಾ ಇದ್ದೇನೆ. ವಿದ್ವಾನ್ ಸುಧೀಂದ್ರ ಕಾಮತ್ ಇವರಿಗೆ ವಿಶೇಷ ಬಹುಮಾನವನ್ನ ನೀಡಲಿಕ್ಕೆ.